Davanagere ಸಾರ್ವಜನಿಕ ಹಿಂದೂ ಮಹಾಗಣಪತಿ ವಿಸರ್ಜನೆ ಶನಿವಾರ ನಡೆಯಲಿದ್ದು, ಬೆಣ್ಣೆ ನಗರಿ ಸಂಪೂರ್ಣ ಕೇಸರಿಮಯವಾಗಿದೆ. ನಗರದ ಪ್ರಮುಖ ವೃತ್ತಗಳಲ್ಲಿ ವಿವಿಧ ದಾರ್ಶನಿಕರ ಪುತ್ಥಳಿಗಳನ್ನು ಈಗಾಗಲೇ ಪ್ರತಿಷ್ಠಾಪಿಸಿದ್ದು, ಪೊಲೀಸ್ ಸರ್ಪಗಾವಲು ಹಾಕಲಾಗಿದೆ. ಹಾಗಿದ್ದರೆ ಹೇಗಿದೆ ಗೊತ್ತಾ ಗಣೇಶ ವಿಸರ್ಜನಾ ಮೆರವಣಿಗೆ ಸಿದ್ಧತೆ ಅಂತೀರಾ? ಈ ಸ್ಟೋರಿ ನೋಡಿ.
ಸಾರ್ವಜನಿಕ ಹಿಂದೂ ಮಹಾಗಣಪತಿ ವಿಸರ್ಜನೆಗೆ ಸಕಲ ಸಿದ್ಧತೆ. ಸಂಪೂರ್ಣ ಕೇಸರಿಮಯವಾದ ಬೆಣ್ಣೆ ನಗರಿ davanagere. ಅಹಿತಕರ ಘಟನೆ ನಡೆಯದಂತೆ ನಗರದಾದ್ಯಂತ ಪೊಲೀಸ್ ಸರ್ಪಗಾವಲು. ಸಂಪೂರ್ಣ ಕೇಸರಿಮಯವಾಗಿರುವ davanagere ನಗರ ಸಾರ್ವಜನಿಕ ಹಿಂದೂ ಮಹಾಗಣಪತಿ ವಿಸರ್ಜನೆಗೆ ನಡೆಯುತ್ತಿರುವ ಸಕಲ ಸಿದ್ಧತೆ. ನಗರದಾದ್ಯಂತ ರೂಟ್ ಮಾರ್ಚ್ ನಡೆಸುತ್ತಿರುವ ಪೊಲೀಸರು. ಈ ದೃಶ್ಯ ಕಂಡುಬಂದಿದ್ದು ಬೆಣ್ಣೆ ನಗರಿ davanagere. ಹೌದು, ಅಕ್ಟೋಬರ್ 5ರ ಶನಿವಾರದಂದು ಸಾರ್ವಜನಿಕ ಹಿಂದೂ ಮಹಾಗಣಪತಿ ವಿಸರ್ಜನೆ ನಡೆಯಲಿದ್ದು, ಈಗಾಗಲೇ ಸಕಲ ಸಿದ್ಧತೆ ನಡೆಯುತ್ತಿದೆ. ಮಹಿಳೆಯರಿಗೆ ಪ್ರತ್ಯೇಕ ಡಿಜೆ ಸೇರಿದಂತೆ 5 ಡಿಜೆ ವ್ಯವಸ್ಥೆಯನ್ನು ಮಾಡಲಾಗಿದ್ದು, 10ಕ್ಕೂ ಹೆಚ್ಚು ಕಲಾ ತಂಡಗಳು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿವೆ. 5 ಲಕ್ಷಕ್ಕೂ ಹೆಚ್ಚು ಜನರು ಬೃಹತ್ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದು, ವಿವಿಧ ಪಕ್ಷಗಳ ರಾಜಕಾರಣಿಗಳು, ಮುಖಂಡರು ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬೆಳಗ್ಗೆ 10:30ಕ್ಕೆ ನಗರದ ಹೈಸ್ಕೂಲು ಮೈದಾನದಿಂದ ಹೊರಡುವ ಶೋಭಾಯಾತ್ರೆ ಎವಿಕೆ ಕಾಲೇಜು ರಸ್ತೆ ಮೂಲಕ ಅಂಬೇಡ್ಕರ್ ವೃತ್ತ, ಜಯದೇವ ವೃತ್ತ, ಲಾಯರ್ ರಸ್ತೆ ಮೂಲಕ ಪಿಬಿ ರಸ್ತೆ ಬಂದು ಅಲ್ಲಿಂದ ಜಿಎಂಐಟಿ ಮೂಲಕವಾಗಿ ಬಾತಿಕೆರೆ ತೆರಳಿ ಗಣೇಶ ಮೂರ್ತಿಯ ವಿಸರ್ಜನೆ ನಡೆಯಲಿದೆ. ಶೋಭಾಯಾತ್ರೆ ತೆರಳುವ ಮಾರ್ಗ ಈಗಾಗಲೇ ಸಂಪೂರ್ಣ ಕೇಸರಿಮಯಗೊಂಡಿದ್ದು, ಸುಮಾರು 4 ಕಿಲೋಮೀಟರ್ವರೆಗೆ ಬೃಹತ್ ಶೋಭಾಯಾತ್ರೆ ನಡೆಯಲಿದೆ.
ದಿನಾಂಕ 5/10/2024ರಂದು ಶನಿವಾರದಂದು ಬೃಹತ್ ಶೋಭಾಯಾತ್ರೆ ಮೂಲಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇದೆ. davanagere ಜಿಲ್ಲೆಯ ಎಲ್ಲ ಜನತೆ, ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ, ಅದೇ ರೀತಿ ಸ್ವಯಂ ಘೋಷಿತವಾಗಿ davanagere ಜಿಲ್ಲೆಯ ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನು ಸ್ವಯಂ ಘೋಷಿತ ಬಂದ್ ಮಾಡಿ ಇದೊಂದು ದೊಡ್ಡ ಬೃಹತ್ ಕಾರ್ಯಕ್ರಮಕ್ಕೆ ತಾವೆಲ್ಲ ಬೆಂಬಲ ಸೂಚಿಸಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡಿಕೊಳ್ತೇನೆ. 5 ಡಿಜೆಗಳಿದ್ದಾವು, ಆಮೇಲೆ 5 ಕಲಾ ತಂಡಗಳಿದ್ದಾವು. ಇದು ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಮಾನ್ಯ ShamanurShivashankarappa ನವರು ಕಲಾ ತಂಡಗಳಿಗೆ ಲೆಟ್ರ್ ಕೊಟ್ಟಿದ್ದಾರೆ, ವ್ಯವಸ್ಥೆ ಮಾಡಲಿಕ್ಕೆ ಅವರು ಹೇಳಿದ್ದಾರೆ. ಕಲಾ ತಂಡಗಳು ಇನ್ನೊಂದು 10 ಕಲಾ ತಂಡ ಬರುವ ನಿರೀಕ್ಷೆಯಲ್ಲಿದ್ದೀವಿ ನಾವು. ಇವತ್ತು ಸಂಜೆ ಫೈನಲ್ ಆಗುತ್ತೆ. ಆದರೆ 15 ಕಲಾ ತಂಡಗಳಿದ್ದಾವೆ, 5 ಡಿಜೆಗಳಿರುತ್ತೆ. ಸಾರ್ವಜನಿಕರಲ್ಲಿ ನಾವು ಶಾಂತಿಯುತವಾಗಿ davanagere ಯಲ್ಲಿ ಒಂದು ವಿಸರ್ಜನಾ ಕಾರ್ಯಕ್ರಮವನ್ನು ನೆರವೇರಿಸೋಣ ಅಂತ ಎಲ್ಲರಲ್ಲೂ ಹೇಳ್ತೀನಿ. ಪ್ರತಿಯೊಬ್ಬರು ಭಾಳ ಶಾಂತಿಯುತವಾಗಿ ಈ ಒಂದು ಗಣಪತಿ ವಿಸರ್ಜನಾ ಮೆರವಣಿಗೆ ನಡಿಬೇಕು davanagere ಯಲ್ಲಿ ಅನ್ನೋದು ಭಾಳ ನಿರೀಕ್ಷೆ ಇದೆ. ಅದೇ ರೀತಿ ಮಹಿಳೆಯರಿಗೆ ಪ್ರತ್ಯೇಕ ಡಿಜೆ ಮಾಡಿದ್ದೀವಿ. davanagere ಜನತೆ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಶಾಂತವಾಗಿ ಪ್ರಶಾಂತವಾಗಿ ಗಣಪತಿ ಬಿಡೋಣ ಅಂತ ನಾನು ಎಲ್ಲರಲ್ಲೂ ಹೇಳ್ತೀನಿ.
ಸಾರ್ವಜನಿಕ ಹಿಂದೂ ಮಹಾಗಣಪತಿ ವಿಸರ್ಜನೆ ಹಿನ್ನೆಲೆಯಲ್ಲಿ ಪೊಲೀಸರು ಶುಕ್ರವಾರ davanagere ನಗರದಲ್ಲಿ ರೂಟ್ ಮಾರ್ಚ್ ನಡೆಸಿದರು.
ಗಣೇಶ ಮೂರ್ತಿ ವಿಸರ್ಜನೆ ಹಿನ್ನೆಲೆಯಲ್ಲಿ ಈಗಾಗಲೇ 1400 ಜನ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ. 10 KSRP, 14 DAR, 4 QRT, Obavva ಪಡೆ, ದುರ್ಗಾ ಪಡೆಗಳನ್ನು ಕರ್ತವ್ಯಕ್ಕೆ ನಿಯೋಜನೆ ಮಾಡಲಾಗಿದೆ. ವೈಯಕ್ತಿಕ ಸಿನಿಮಾ ತಾರೆಯರ ಒಳಪಡುವಂತಹ ಬಾವುಟಗಳನ್ನು ಬಳಸದಂತೆ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದೆ.
ನಾಳೆ davanagere ಜಿಲ್ಲೆಯಲ್ಲಿ ಶೋಭಾಯಾತ್ರೆ ಏನು ಹೈಸ್ಕೂಲ್ ಮೈದಾನದಲ್ಲಿರುವಂತಹ ಹಿಂದೂ ಮಹಾಸಭಾ ಗಣಪತಿ ಸುಮಾರು ಒಂದು 12 ಗಂಟೆಗೆ ಆ ಸ್ಥಳದಿಂದ ತೆಗೆದು ಸುಮಾರು ಒಂದು 4 ಕಿಲೋಮೀಟರ್ ಅಂದರೆ ಅಲ್ಲಿಂದ ಹೊರಟು ಅಂಬೇಡ್ಕರ್ ವೃತ್ತ, ಜಯದೇವ ಸರ್ಕಲ್ಲು, ನೆಕ್ಸ್ಟ್ ಲಾಯರ್ಸ್ ಬೀದಿ, PB road ಮಾರ್ಗವಾಗಿ GMITಯಿಂದ ಬಾತಿ ಕೆರೆಗೆ ಬರ್ತದೆ. ಸೊ ಹಾಗಾಗಿ ಎಲ್ಲ ರೀತಿಯಾದಂತಹ ಬಂದೋಬಸ್ತ್ ವ್ಯವಸ್ಥೆಯನ್ನು ಈಗಾಗಲೇ ಮಾಡ್ಕೊಂಡಿದ್ದೇವೆ. ಸಾಕಷ್ಟು ನಮ್ಮ ಮೇಲಾಧಿಕಾರಿಗಳು ಸಾಕಷ್ಟು ಅಧಿಕಾರಿ ಸಿಬ್ಬಂದಿಗಳನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ KSRP, DAR, QRT ತಂಡ ಸಂಪೂರ್ಣವಾಗಿ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೇವೆ. ಈಗಾಗಲೇ ಬ್ರೀಫಿಂಗು ಕೂಡ ಮಾಡಿದ್ದೇವೆ. ಇದ್ರ ಜೊತೆಗೆ ನಾವು ಸಂಚಾರ ಮಾರ್ಗಗಳ ಬದಲಾವಣೆಗಳಿರ್ಬೋದು ಅಥವಾ ಒನ್ ವೇ ಇರ್ಬೋದು, ಪಾರ್ಕಿಂಗ್ ರಿಲೇಟೆಡ್ ಕೂಡ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳವರಿಂದ ಆದೇಶಗಳನ್ನು ಕೂಡ ಹೊರಡಿಸಿದ್ದೇವೆ. ಅದ್ರ ಬಗ್ಗೆ ತಮಗೆ ಈಗಾಗಲೇ ಪ್ರೆಸ್ಸಲ್ಲೂ ಕೂಡ ಕೊಟ್ಟಿದ್ದೇವೆ. ಅದಲ್ಲದೆ ಎಲ್ಲರಿಗೆ ಕೂಡ ಮತ್ತೊಂದು ಸರಿ ಹೇಳೋದಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ನಡೆಯುವಂತಹ ಮೆರವಣಿಗೆ ಸಂಪೂರ್ಣ ರೀತಿಯಿಂದ ಶಾಂತ ರೀತಿಯಿಂದ ಇರಬೇಕು. ಯಾರು ಕೂಡ ಪ್ರಚೋದನಕಾರಿಯಾದಂತಹ ಹಾಡುಗಳನ್ನು ಹಾಕೋದಾಗ್ಲಿ, ಹೇಳಿಕೆಗಳನ್ನ ಕೂಗೋದಾಗ್ಲಿ, ಘೋಷಣೆಗಳನ್ನ ಕೂಗೋದಾಗ್ಲಿ, ಬೇರೆ ಧರ್ಮದವರಿಗೆ ನೋವಾಗುವಂತಹ ಯಾವುದೇ ರೀತಿಯಾದಂತಹ ಕಾರ್ಯಗಳನ್ನ ಮಾಡಬಾರ್ದು. ಆ ಥರ ಏನಾದರೂ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಳಲಾಗ್ತದೆ. ಇದ್ರ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಪ್ರಚೋದಕಾರಿಯಾದ ಪೋಸ್ಟ್ಗಳಾಗಿರಬಹುದು ಅಥವಾ ಬೇರೆ ಥರ ರೀಲ್ಸ್ ಯಾವುದನ್ನು ಕೂಡ ಮಾಡಬಾರದು, ಶೇರು ಕೂಡ ಮಾಡಬಾರ್ದು, ಪೋಸ್ಟು ಕೂಡ ಮಾಡಬಾರ್ದು. ಎರಡು ಮಾಡಿದ್ರೆ ಕ್ರಮ ಆಗ್ತದೆ. ಅವ್ರ ಮೇಲೆ ಕಾನೂನಂತೆ ನಾವು ಮುಂದಿನ ಕ್ರಮವನ್ನು ಕೈಗೊಳ್ಳಲಾಗ್ತದೆ. ಈಗಾಗಲೇ ಅದನ್ನು ಮಾಡಿದ್ದೇವೆ. ಹಾಗಾಗಿ ನಾವು ಮತ್ತೊಮ್ಮೆ ಇದನ್ನು ಹೇಳ್ತಾ ಇದ್ದೇವೆ. ಸೊ ಸಂಪೂರ್ಣವಾಗಿ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡು ಬಂದೋಬಸ್ತನ್ನು ಮಾಡಿದ್ದೇವೆ. ಎಲ್ಲ ರೀತಿಯಾದ ತಯಾರಿ ಆಗಿದೆ.
ಒಟ್ಟಿನಲ್ಲಿ ಅಕ್ಟೋಬರ್ 5ರ ಶನಿವಾರ ಸಾರ್ವಜನಿಕ ಹಿಂದೂ ಮಹಾಗಣಪತಿ ವಿಸರ್ಜನೆ ಶೋಭಾಯಾತ್ರೆ ನಡೆಯಲಿದ್ದು, ಈಗಾಗಲೇ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಪೊಲೀಸ್ ಇಲಾಖೆ ಹದ್ದಿನ ಕಣ್ಣನ್ನು ಇಟ್ಟಿರೋದಂತೂ ಸತ್ಯ.